ಯಾವ ಬದ್ಮಾಸ್ ನನ್ನ ಮಗ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ.
ಶಬಾ ಹೌದಾ?
ಈ ರಾಮಾಚಾರಿ ಕೆಳಕೋಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ.
What a song, same rock star ಜೊತೆ ಹಾಡಿದಂಗೆ ಆತ್ ನೋಡ್ಲೆ. ಒಳ್ಳೆ ಫ್ಯೂಚರ್ ಇದೆಮ್ಮ. ಅದ್ರ ಸ್ವಲ್ಪ ಪ್ಯಾಂಟ್ ಡಗಳನ್ನ ಹಾಕೋ, ಕೂದ್ಲಾಟ ಕರಿ ಮಾಡ್ಕೋ.
ಓಕೆ Okay, ಹಾಂ,
What a song. ಏನ good girl, good girl ದಿಂಗ ಬಿಟ್ಟತ್ತವ.
thank you madam, thank you madam. ಏನ್ ಮೇಡಮ್ ರೋಡಲ್ಲಿ ಹಾಯ್ತಾ ಹೊರಟಿದ್ದೀರಲ್ಲ, ಅನ್ಎಜುಕೇಟೆಡ್ ಬೂಟ್ಸ್.
ಹ್ಞೂ, ನಾ ಬೂಟ್ಸ ನೀ ಮೌನಿ ಒಗಿಲಾರ ಕಾಲ್ಚನ್ ಇರ್ಬೇಕು.
ಯಾವ ಹೊರಗೆ ಹಾಸವ?
ನೀ ಏನ್ ಜಾಡ್ಸ್ ಒಳಗೆ ಹಸ್ತಿ ಇಲ್ಲಿ?
ಓಯ್, ಅನ್ಸದ ಗಂಡಿಗೆ ಹೆಂಗ್ ಬೇಕಂಗ್ ಮಾತಾಡ್ತಾನಲ್ಲಿ? ನಿನ್ನ ಕಣ್ಣಾಗೇನು ಕಾಣ ಮಕ್ಕೊಂಡು ಪತ ಪತ ಸಗಣಿ ಹಾಕ್ಯಾವನ?
ನಿನ್ನ ಕಣ್ಣಾಗ ಏನು ಆಡ್ ಗೊಂಜಾತಿಂದ ಅರ್ಧ ಮುರ್ಧ ಉಚ್ಕೊಂಡವನ ಯಾ ಗಂಡಲೇ ನೋಡಾಕ್ ಸೇಮ್ ನೀರಾಗ ನಿದ್ದುಗಳು ಗಂಡಸರು ರೇಪ್ ಮಾಡಾರ್ಗತ್ತೆ ಅದಿ ಮಗನ. ನಿನ್ನಂತ ಕಾಮುಕರು ಈ ಭೂಮಿ ಮೇಲೆ ಬದುಕೋದಕ್ಕೆ ನಾನ್ ಬಿಡೋದಿಲ್ಲ.
ನಾನು ಬಿಡುಲ್ಲ ಬಾರ.
ಬಾರ ಬಾರ. ಹಂಗ್ಯಾಕ್ಲೆ ಸಂಗ ನಚ್ಚಿದ ಮಂಗ್ಯಾನಗತೆ ಜೊತೆ ಆಡ್ಕೋತ?
ಏ ಅವು ಸ್ಟೆಪ್ ಅವು
ಸರ್ ಎಲ್ಲ ನೋಡಿದ್ ನೆನಪು ನಿಮ್ಮನ್ನ ಸರ್, ಗೊತ್ತಾಯ್ತು.
ನೋಡಿರ್ಬೇಕು ನೀವು, ಭಾಳ ಕಡೆ ನೋಡ್ರಿ.
ಈ ಕಡೆ ಒಳ್ಳೆ <laughs> ಮೊದಲು ಬಸ್ ಸ್ಟ್ಯಾಂಡ್ ಪೈಕನಿಗೆ ನೀರು ಹಾಕೋರು.
ನಾ ಹ್ಞೂ ಎಲ್ಲಾರು ಬಿಟ್ಟು ಹೋಗಿರ್ತಾರೆ, ನಾನು ನೀರು ಉಕ್ಕು ತಡ್ಯಾಡ್ತೀನಿ ಅಲ್ಲಿ. ಯಪ್ಪ ನಾ ಲೋ ಮರ ನಾ ಲೋಗ
ಎಲ್ಲೋ ನೋಡಿನ್ ಸರ್ ನಿಮ್ಮನ್ನ, ಆದ್ರೆ ಒಂದ್ ಸ್ವಲ್ಪ ಪರ್ಕ್ ಕಾಣಕತ್ತೀರಿ ಇವತ್ತ.
ನೋಡ್ರಿ. ಈಗ ನೋಡಿ, ಈಗ ನೋಡಿ, ಕಾಯಂ 24 ತಾಸು.
ಬೆಂಗಳೂರಾಗ ಏನಾರ ಅಡ್ಯಾಡ್ತೀರ? ಹಾ, ಹಂಗಾದ್ರೆ ಅಲ್ಲೇ ನೋಡೀನಿ ಸರ್ ನಿಮ್.
ಏ ಅಲ್ಲೇ
ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ನಲ್ಲಿ ಕಟ್ಟಿ ಮೇಲೆ ಇಟ್ಕೊಂಡು ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ರಲ್ಲ.
ಹ್ಞೂ ಎಲ್ಲಾರು ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಹೋಕ್ಕಿ 50 ರೂಪಾಯಿ ಆಡತ್ತಂದು.
ಇನ್ನು ದೊಡ್ಡ ಲಾಭ ನಿಂದು.
ಹೆಂಗ?
ಎಲ್ಲ ಊರ ಜಾತ್ರೆ ಚಾಲೂ ಅದು ದೀ ನಮಸ್ಕಾರ ಕಳೆದ್ ಬಿಟ್ಟು ಹೋಗಿರ್ತಾರೆ, ತೊಗೊಂಡ್ ಮಾರ್ಕೊಂಡ್ಬಿಡು.
ಹ್ಞೂ ನಾಳಿಂದ ಬರ್ಬೇಕಾರೆ ಒಂದು ಕೃಷಿಯರ್ ತೊಗೊಂಡ್ಬಿಡ್ತೀನಿ ಮ್ಯಾಲೆ ಡೋಲಕ್ ಇಟ್ಕೊಂಡು.
ಟವರಸ್ ತೊಗೊಂಬ ಭಕ್ತರು ಭಾಳ ಅದಾರ.
ಹಾಂ ಯಪ್ಪ ಪುಣ್ಯಾತ್ಮ ತಗ ನೋಡಿ ನೋಡು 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 ನೋಡು.
ಮಹಾಪ್ರಭು ನೀವೇ ನಿಲ್ಲಿ
ಹಾ ನೀವೆಲ್ಲೂ ನಾವು ಅಲ್ಲೇ ಸಾರ್.
ಸರ್. ಇದನ್ನ ಯಾರು ಹಾಕೊಂಡ್ ಬಂದ್ರಿ? ಕೂನ ಸಿಗಲ್ರಲ್ಲ.
ಇದು ನಮ್ಮ ಅವಂದಿದು.
ಯಾಕ್ಲೇ ಹಾಕಿತ್ತಲ್ಲ ಕೂದ್ಲ ಹೋಗ್ಯಾವನ?
ನಮ್ಮ ಅಂತಂದಾಗ ಯಾರ ತಲೆ ಒಂದೊಂದು ಕೂದಲೇ ಇಲ್ಲ ಅಪ್ಪಾಜಿ.
ಅಯ್ಯೋ ಪಾಪ, ಮತ್ತೆ ಹಾಕಿದ್ ನೀ ಯಾಕೆ ಹಾಕೊಂಬಂದಿ?
ಅದೇನಾಗೈತೆ ಅಂದ್ರೆ ಇಬ್ರು ನಡಬ್ರಕ್ ಒಂದೈತಲ್ಲ, ನಾ ಎಲ್ಲರ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಹಾಕೊಂಡು ಅಡ್ಯಾಡ್ತಾಳ, ನಾ ಮನ್ಯಾಗ ಕುಂತಿರ್ತೀನಿ. ನಾ ಹಂಗ ಮನೆ ಹೊರಗೆ ಅಡ್ಯಾಡಂಗೆ ಆಸೆ ಆದ್ರೆ ನಮ್ಮ ಅವ್ವ ಮನ್ಯಾಗ ಕುಂಡಿರ್ತಾಳ, ನಾ ಹಾಕೊಂಡು ಆಡ್ತೀನಿ.
ಎಂತ ಬಡತನ ಪರಿಸ್ಥಿತಿ ಪಾಪ.
ಭಾಳ ಕೆಟ್ಟ.
ನಿನ್ ತಲೆಯಾಗ ಕೂದ್ಲಿಲ್ಲ, ನಿಮ್ಮ ಅವನ್ ತಲೆಯಾಗೂ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ?
ಇಲ್ಲಪ್ಪ ಇಲ್ಲಪ್ಪಾಜಿ. ಏನೋ ಬಟ್ ಬರ್ರಾಸ್ಕೌ
ರುಕೋ ಜರ ಸಬರ್ ಕರೋ, ಸಿಟಿಗೆ ಯಾಕೆ ಬರಾಕತ್ತಿ?
ಎಂತ ಶಬ್ದ ಅಂದಿ ಗೊತ್ತಾ ನೀನು?
ಏನ್ ಅನ್ಬಾರ್ದಂದಿಲ್ಲ ಸುಮ್ಮರ್ಲೆ. ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ, ನಿನಗೇನತ್ತಾರಪ್ಪ?
ಸುಂದರವಾದ ಬೋಳ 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 ಅಂತಾರ,
ನಿಮ್ಮ ಅವನ್ ತಲ್ಯಾಗ ಕೂದ್ಲಿಲ್ಲ, ಆಕಿಗೆ ಏನತ್ತಾರಪ್ಪ?
ಸುಂದರವಾದ ಬೋಳಿ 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 ಅಂತಾರ.
ಅಂದ್ಮೇಲೆ ನೀ ಯಾರ ಮಗ?
ಬೋಳಿ ಮಗ ಅಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್
ಮಿಸ್ಟರ್ ಬೋಳಿ ಮಗ.
ಅಪ್ಪ ಇಡೀ ದಿವಸ ಏನೇನು ಹೆಸರು ಹೆಸರು ಕರಿತಿದ್ರು ನನಗೆ ಅದು ಇಷ್ಟ ಆಗಿದ್ದಿಲ್ಲ ನನಗೆ. ಇದು ಚಂದ ನೋಡು, ಬೋಳಿ ಮಗ.
ನಾಳೆ ಬಿಡದ್ ಬಿಟ್ಟ ಮುದಕ್ ಹೋಗಿ ಆಧಾರ್ ಕಾರ್ಡ್ನ ತಿದ್ದುಪಡಿ ಮಾಡಿಸಪತ್ತಿ.
ಬೆಳಿಗ್ಗೆ ಜಳಕ ಮಾಡಿ ಕರ್ಪೂರ ಹಚ್ತಾನ, ಅಲ್ಲೇ ಹೋಗ್ಬಿಡ್ತನಪ್ಪಾಜಿ.
ಏನತ್ ಮಾಡಿಸ್ತ?
BM Kattappa ಅಂತ ಮಾಡಿಸ್ತೀನಿ,
ಇದೇನ್ಲೇ BM Kattappa?
ಬೋಳಿ ಮಗ ಕಟ್ಟಪ್ಪ.
ಆದ್ರೆ ನನಗೆ ನಿನಗೆ ಇಬ್ಬರಿಗೂ ಗೊತ್ತಿರ್ಬೇಕು, ಮೂರನೇ ಯಾವ ಸ್ಟಿಂಗ್ ಕುಡಿಸಿ ಕೇಳಿದಂತಂದ್ರೆ ಅವ್ನ್ಗೆ ಹೇಳ್ಬೇಕು BM Kattappa ಅಂತಂದ್ರೆ ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವ್ರೇ ಅಂತಂದು. <laughs> ಆ
ನೀ ಕಟ್ಟ ಪಿಲ್ಲಿನ ಕೊಡ್ಲಿ ಬಾಯ್ ಅನ್ಸಕ್ ಬಂದಾನ.
ಏ ಅಪ್ಪಾಜಿ, ನೀ ಬಂದು ಬಾಳ್ತತ್ರಿ.
ಒಂದ್ ಅರ್ಧ ತಾಸು ಆತು.
ಓಹೋ, ರತನ್ ಪಕ್ಷಿ ನೋಡಿ ನೀನು.
ಈ ಹೊತ್ತಿನ ಕಣಕ ಬಿಡಿ ಬಿಟ್ರೆ ಏನೋ ಅಡ್ಡಾಡುದಿಲ್ಲ ಇಲ್ಲಿ.
ಪಾತ್ರೆಗಿತ್ತದು ಪಾತ್ರೆಗಿತ್ತದು
ಎಂದ ಪಾತ್ರೆಗೈತಿಲ್ಲ, ಎಂದ ಪಾಯ್ಸಿ ಟವರ್ ಬಂದ ಎಲ್ಲ ಹಾಕಿ ಕೊಯ್ಕೋತ ಹೋಗ.
ಎಲ್ಲ ಬಿಡಿಸಿ ಹೇಳ್ಬೇಕಪ್ಪ ನಿನಗೆ ನಾನು.
ಬಿಡಿಸ್ಬೇಕು ಮತ್ತ.
ಹುಡುಗಕ್ಕಿ.
ಓ ಆಕಿ ಆ ಕೈ ಹಾಕಲ್ಲ ಹಿಂಗದ ಹಿಂಗದ. ಅಪ್ಪಾಜಿ ನಿನಗಾಕಿ ಒಳ್ಳೆ ಜೋಡಿ, ನಿಮ್ಮ ಮದ್ವೆ ನಾನ ಮುಂದೆ ನಿಂತು ಮಾಡ್ತೀನಿ ಅಲ್ಲಿ ಅನ್ಬೇಡ.
ಹಾಂ ಅಪ್ಪಾಜಿ, ಮದುವೆ ಮಾಡುವಂತೆ ನುಗ್ಸು ಗಾಡಿ ಕೊಟ್ಬಿಡು.
ಏಕ?
ಆಕಿನ ಕುಂಡ್ರಿಸಿ ನಾ ಜಕ್ಕೊಂತ ಹೊಕ್ಕಿನ ಮುಂದೆ. ಯಾವ ಭಾಳ ಚಂದದಾಳಕಿ.
ಅಟ್ಟು ಚಂದದಾಳ,
ಕೈ ಕೈ ತೊಳೆದು ಮುಟ್ಬೇಕಾಕಿನ.
ಅಟ್ಟು ಹೊಲಸದಾಳನ,
ನಿನ್ನ ಕಾಲಿಗಾರ ಬೀಳ್ಳೆ, ನಾವು ಕೈ ತೊಳ್ಳಾರ್ದ ಮುಟ್ರೆ ನಮ್ಮ ಕೈಯನ್ನು ಹೊಲಸಾಕಿ ಹತ್ತೆ ಬಿಡುತ್ತ.
ಅಟ್ಟು ಸೂಕ್ಷ್ಮದಾಳ.
ಅಷ್ಟು ಬೆಳ್ಳಗದಾಳಕಿ.
ಮತ್ತ ಆಕಿನ್ ತಗೊಂಡ್ ನೀ ಮಾಡವ
ಏನು ಅಪ್ಪಾಜಿ, ಏನಾಗೈತೆ ಅಂದ್ರೆ ನನ್ನ ಆಕಿ ಮದುವೆ ಹಾಕಿಲ್ಲ ಅಂತ ಹೇಳಪ್ಪ.
ನಿನ್ನ ಆಗಿ ಬಿಡೋಕಿಲ್ಲ ಮತ್ತ.
ಎಸ್ ಹಾಕಿದ್ನು. ಅವ್ರ ಮಾವ ಅಡ್ಡಾಡಕತ್ತ ನಾವು.
ಅವ್ರ ಮಾವನ ಬಗ್ಗೆ ನೀ ಚಿಂತೆ ಮಾಡಬಾರ್ದು. ಹಂಗೆಲ್ಲ ಮಾವುಗಳು ರಗಡ್ ಮಂದಿ ಇರ್ತಾರ, ಅವ್ರನ್ನ ತಗೊಂಡ್ ನೀ ಮಾಡವ. ಆ ಹುಡುಗಿ ಒಂದು ಮನಸ್ಸೈತಿ ನಿನ್ ಮೇಲೆ, ಮುಗಿದೋತು. ಒಟ್ಟ ಧೈರ್ಯದಿದ್ದ ಮುನ್ನುಗ್ಗು, ನಾ ನಿನ್ನ ಹಿಂದಿರ್ತೀನಿ.
ಭಾಳ ಹಿಂದಿರಬೇಡ, ಸ್ವಲ್ಪ ಮಗ್ಳು ಬರುತ್ತ ಬಾ. ಏನು ಭಾಳ ಮುಂದಿರಬೇಡ.
ನೀ ಬಿಟ್ರೆ ಅಲ್ಲಿಗೆ ಹೋಗಿಲ್ಲ. ನಾ ಹೇಳಿದ್ದು ನೀನ್ ಪುಷ್ ಮಾಡಕ್ಕಿರ್ತೀನಿ ಅಂತ.
ಓಹೋ, ನನಗೆ ಸಪೋರ್ಟ್ ಮಾಡ್ಲಿಕ್ಕೆ ಆಯ್ತಪ್ಪಾಜಿ. ಇಷ್ಟು ದಿವಸ ಈ ಊರಲ್ಲಿ ನಮ್ಮ ಮೌನ್ ಬಿಟ್ಟರೆ ನಂಗೆ ಯಾರೂ ಇದ್ದಿಲ್ಲ. ಇನ್ಮೇಲೆ ನೀ ಬಂದೆಲ್ಲ ಈ ಊರನ್ನ ಕೆಡಿಸಿ ಹಾಳು ಮಾಡಿಬಿಡೋಣ ಬಾಪಾಜಿ. ಇನ್ಮೇಲೆ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ. ಇನ್ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
50-50 ಒಗ್ಗಟ್ಟಿರ್ಲಿ, ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ, ನಾನು ಪ್ರೇಮ ಜೀವಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಅಡುಬಾರು ಸ್ನೇಹ ಜೀವಿ,
ಹೇ ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಅಡುಬಾರು ಸ್ನೇಹ ಜೀವಿ,
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್.
ಅಪ್ಪಾಜಿ, ಇಷ್ಟು ನಂಗೆ ಸಪೋರ್ಟ್ ನಿಂತ ಹೇಳ್ಬಿಡ್ತೀನಿ.
ಅಪ್ಪಾಜಿ ಸಾಕು, ನಿನ್ನ ಮದ್ವೆ ವಿಷಯ ನನಗೆ ಬಿಟ್ಬಿಡು. ಅವ್ರ ಮಾವನ ಕಚ ಕಚ ಕಡದಾರ ಯಾಕೋಲಕ್ ನೀನ್ ಮದ್ವೆ ಮಾಡ್ತಾನ ದೋಸ್ತ.
ಬ್ಯಾಡ ದೋಸ್ತ, ಕಡಿ ಪಡಿ ಹಾಕ್ ಹೋಗ್ಬೇಡ.
ಯಾಕ
ರಕ್ತ ನೋಡ್ರಿ ಚಕ್ರ ಬಂದು ಬಿದ್ದು ಬಿಡ್ತೀನಿ ನಾನು.
ಮತ್ತಿನ್ನೇನಾರ ಮಾಡ್ಲಿ?
ಬರೀ ಅಂಜಿಸ್ಬೇಕು ಅವನ್ನ, ಹಡ್ರ ಹೊಡ್ರ ಅನ್ಬೇಕು ಅವನು.
ಹೆಂಗ ನಾ ಏನ್ ದಾರ್ಯ ಮಕ್ಕೊಂಡು ನಾಯಿ ಕುನ್ನಿ ಅಲ್ಲಿ ಹಡ್ರ ಹುಡ್ರ ಅನ್ನಕ ನಾ ಒಟ್ಟು ಅಂಜಸ್ತಂತ ತಗೋಣ ಅಂದಂಗಾಕಿ ಹುಡುಗಿ ಯಾವ ಅನ್ನಕಾಕಿ ನೋಡಕ್ ಹೆಂಗದಳ?
ನೀ ಹೆಂಗ ಅಂಜಿಸ್ತಿ? ಸಾಕು ಬಿಡು. ಇದ ಊರಾಕಿ ಆಕಿ, 8ನೇ ವಾರ್ಡ್ಲೇಕಿ.
ನಮ್ಮೂರಕ್ಕೆ ನಮ್ಮ ಓಣಿನ ಅದು.
ಹಂಗಾರೆ ಏನೋ ಕೊಟ್ರು ಒಗಿತಿ.
ನಾನಾರ ಬೆಳಕಿಂಡ ಜಿಗಿದು ಬಿಡ್ತೀನಿ.
ದೋಸ್ತ, ಸಣ್ಣ ಕಣ್ಣು, ದಪ್ಪನ ಮೂಗು, ಗಂಡಸರ ಹಾಡೆಲ್ಲ ಮೊದಲ ಹಾಡಿಬಿಡ್ತಾಳ. ಲಾಸ್ಟ್ನೇ ಮಾತ್ರ ಫಸ್ಟಿಗೆ ಮಾತಾಡಿ ಹೋಗ್ಬಿಡ್ತಾಳ. ನೀವು ಹೊಯ್ಕೋತೋರಿ ಅಂತಂದು.
ಅವ್ರ ಅಪ್ಪ ಕಣ್ಣು ಕಾಣಂಗಿಲ್ಲನಪ್ಪಾಜಿ.
ಜಗತ್ನಾಗ ಕೆಟ್ಟ ಕೊಡೋದ್ರ ಬದ್ಮಾಸ್ ಒಬ್ಬ.
ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೈತಿದ್ದು. ನನಗೂ ಯಾರೋ ಕಾಂಪಿಟೇಟರ್ ಇಲ್ಲ, ಅವಿರೋಧ ಆಯ್ಕೆಯಾಗಿ ಹಾರಿಸಿ ಬರ್ಬೇಕಂತ ನಾ ಮಾಡಿದ್ದೆ. ನಾ ಕುಕ್ಕರ್ಕ್ ನಿಂತ್ರಿ ಮಗ ಮಿಕ್ಸರ್ಕ್ ನಿಂತ ನೀವ. ಬಾ, ನನ್ನ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್, ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಾ ಯಾವ ಎಲೆಕ್ಷನ್ ನಿಂತಿಲ್ಲ ಸರ್.
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತು ಮಂಗ್ಯಾನ ಮಗ ನೀನ ಟಕಳೆ.
ಅಪ್ಪ, what you mean by that?
ಇಲ್ಲ, ನಿಮ್ಮವನು ಒಣಗಿದ ಗೊಂಜಾಳ ದಂಟು ಲೇ. ಅವ್ರ ಸ್ವಾದ್ರಮ ಬೇರೆ ಯಾರು ಅಲ್ಲ, ನಾನ ಆಕೆ ನನ್ನ ಸೊಸಿ. ಬಾ ಕಡಿ ಬಾ ಮಗನ, ಕಡಿ ಬಾ.
Sorry sorry sir, <laughs> ಇಷ್ಟು ದಿವಸ ನೀವು ಮಾಡ್ಲಾರ್ದು ಬರೇ ಬಂದು ನೋಡಿದ ನೋಟದಲ್ಲಿ ಮಾಡಿದ್ದೀನಿ ನಾನು.
ಏನ್ ಮಾಡಿ ಅಂತದ್ದು?
ನನ್ನ ನೋಡಿದ ತಕ್ಷಣ ಮಮ್ಮಶ್ರೀ ಅವರೇ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಹೇಳಿದಾಳೆ.
ಭಾಳ ಖುಷಿ ಪಡಬೇಡ ದೋಸ್ತ. ಅಲ್ಲಿ ಏನು ಎದ್ ನಿಂತಾರ ಒಟ್ರಿಗೆ ಹಂಗೆ ಹೇಳಿ ಎದ್ ನಿಂದ್ರಸಿ ಹೇಳಕ್ಕೆ. ಪಾಳ್ಯದಾಗ ಅಟ್ಟು ಮಂದಿ ಅದಾರ, ಅವ್ರನ್ನ ದಾಟಿ ಬರ್ಬೇಕು ನೀ.
ಅಪ್ಪಾಜಿ, ಅಂದ್ರೆ ಅದು ಒಬ್ಬರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ಲವೇ?
ಎಲ್ಲರೂ ಹತ್ತಿ ಅಡ್ಡಾಡೋ KSRTC bus ಅದು.
ಸಿಟಿ ಬಸ್ಸಾ?
ಬಾಗ್ಲಾಡಿರ್ತಾವ, ಹತ್ತಾರ ಮುಂದಿನ ಬಾಕಲಿ ಹತ್ತೋದು, ಬ್ಯಾಸರ ಅದಾರ ಹಿಂದಿನ ಬಾಕಲಿ ಇಳಿದ್ ಬಿಡುದು.
ಹಂಗಂದ್ರೆ ನಾವೀಗ ಇಬ್ರು ಅವ್ರೆಲ್ಲ ನುಗ್ಗಿಸಿ ಸೆಂಟರ್ದಾಗ ನಿಂತಿರ್ಬೇಕೀಗ.
ನಿನಗೆ ಟಿಕೆಟ್ ಸಿಕ್ಕಿಲ್ಲ, ಕ್ಯಾರಿಯರ್ ಮೇಲೆ ಜೋತಾ ಬಿದ್ದಿ.
ದೋಸ್ತ, ನನಗೂ ಅನ್ಯಾಯ ಮಾಡಾಳಕಿ, ನಿನಗೂ ಅನ್ಯಾಯ ಮಾಡಾಳ.
ಹೌದಪ್ಪಜ್ಜಿ,
ಏನ್ ನಿಮ್ಮ ಮೇಲೆ ಪ್ರಪಂಚದಾಗ ಯಾಕೆ ಗಂಡಸರಿಗೆ ಅನ್ಯಾಯ ಮಾಡಿರಬಾರ್ದಕ್ಕಿ.
ಮಾಡಬಾರ್ದಕ್ಕೆ ಏನ್ ಮಾಡ್ತೀಯ?
ಆಕೆಗೆ ತಕ್ಕ ಸಾಕ್ಷಿ ಮಾಡ್ತೀನಿ ನಾನು. ನಾವು ಸೀರಿಯಸ್ ಆಗಿ ವಿಚಾರ ಮಾಡ್ತೇನೆ ಆಕಿನ.
ಬ್ಯಾಡಪ್ಪಾಜಿ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಸಿರಿ ಕಳೆದು ವಿಚಾರ ಮಾಡೋದು ತಪ್ಪಾಗತ್ತೆ.
ಯಾಕೋ? ಏ
ಪೊಲೀಸರು ಹಿಡ್ಕೊಂಡು ಹೋಗ್ತಾರಲೇ, ಪಡ್ ಪಡ್ ಬಡ್ದು ಬಿಡ್ತಾರ ಅವರು.
ಅಪ್ಪಾಜಿ, ಅವರು ಬಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀ ಮಾತ್ರ ಕಲ್ಲೇ ಒಗಸೆ ಸಾಯ್ ಹೊಡಿತಾರೋ. ನಾನು ನಾ ಸೀರೆ ಬಗ್ಗೆ ಮಾತಾಡಿದ್ದೆ ಈಗ.
ಯಾಕ ನೀನು ಅಂದಲ್ಲ ಆಕೆ ಬಂದು ನಿನ್ ತಡ ಮಾಡೋದು ಬೇಡ, ಸಿರಿ ಕಳೆದು ವಿಚಾರ ಮಾಡೋಣಂತ.
ಯಪ್ಪ, ಸೀರೆ ಕಳೆದಲ್ಲ ಮರೆ, ಸೀರಿಯಸ್ ಆಗಿ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡೋದು.
ಹಂಗ ಬೇಕಾದ್ರೆ ವಿಚಾರ ಮಾಡು, ಸೀರೆ ಸುದ್ದಿಗೆ ಒಟ್ಟ ಹೋಗೋದು ಬೇಡ.
ಏ ನಾನು ನೋಡಿದ್ರೆ ಹೆಂಗೆ ಅಡ್ಡಾಡ್ತ ಹಂಗಾಸ್ ಬರ್ತೀನಿ ನಾ. ಅಪ್ಪಾಜಿ
ಆದ್ರೆ ಆಕೆ ಸಂಬಂಧ ನಾವಿಬ್ರು ಜಗಳಾಡಿ ದೋಸ್ತಿ ಕೇಳಿಸ್ಕೋದು ಬೇಡ ಗೆಳೆಯ.
ವಾ
ನನಗಿದ್ರೆ ನನಗಿರ್ತಾಳೆ, ನಿನಗಿದ್ರೆ ನಿನಗಿರ್ತಾಳೆ, ಇಬ್ಬರಿಗೆ ಇರ್ಲಿಲ್ಲ ಅಂದ್ರೆ ಸಾಲ್ಕ ನೆತ್ತರೊಳಗೆ ಒಬ್ಬನ ತೊಡಿ ಹೊಯ್ಕೋತ ಹೋಗಿರ್ತಾಳೆ. ಆಕೆ ಸಂಬಂಧ ನಾವು ದೋಸ್ತಿ ಕೇಳಿಸ್ಕೋದು ಬೇಡ,
ಅಪ್ಪಾಜಿ, ನಾನು ಎಲ್ಲ ಮಾತು ಒಮ್ಮೆ ಕಸ್ಕೊಂಡ್ಬಿಟ್ಟು ನೀನು.
ಕಸ್ಕೊಂಡ್ಬಿಡ್ತಾನ
ಅಪ್ಪಾಜಿ, ಆಸ್ತಿಯನ್ನು ನುಗ್ಗರಿ ಗಳಿಸ್ಬೋದು, ದೋಸ್ತಿ ಗಳಿಸ್ಲಿಕ್ಕೆ ಸಾಧ್ಯದೆಯಾ?
ಇದೇ.
ಅದಕ್ಕಾಗಿ ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಹಂಗಾದ್ರೆ ನಿಮ್ಮ ಮನಿ ಹೊಲ ನನ್ನ ಹೆಸರ್ಲೆ ಬರೋದು, ನೀವು ಹೊಯ್ಕೋತ ಹೋಗ್ಬಿಡಪ್ಪ.
ಚಿಚ್ಕಂಡಿ ಪೂಲ್ ಮೇಲೆ ನಿಂತು ಏನು ಕೇಳೋದು ಕರೆಕ್ಟಾಗಿ.
ಗೊತ್ತತ್ ನಿಮ್ಮವ್ರು ಲೇ ದೋಸ್ತಿ ಐತಿರ ಅಷ್ಟೇ. ಕಷ್ಟ ಕಾಲದಾಗ ಯಾರು 10 ರೂಪಾಯಿ ಕೊಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಬಿಡು. ಪಿಂಡ್ರಿ ಮಕ್ಕಳು ಭಾಳ ಮಂದಿದ್ರಿ.
ಓಕೆ, ಬಿಡಿ ಬಿಡಿ.
ಆ ರೊಕ್ಕ ರೂಪಾಯಿದ್ ಹೆಂಗಾರ ಇರ್ಲಿ. ಆಕೆ ಅಕಸ್ಮಾತ್ ಬಂದಕ್ಕೆ ನನಗೇನಾರ ಹ್ಞೂ ಅಂದಳಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ,
ಅಕಸ್ಮಾತ್ ಆಕೆ ಬಂದಕ್ಕೆ ನಿನಗೇನಾರ ಹ್ಞೂ ಅಂದಳಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಸಾಕು. ಒಂದ ಎರಡು ಸಲ ನಾನ ಸುಮ್ಮನೆ ಹೊಂಟಿನಲ್ಲಿ ಇಲ್ಲಿ ನಾನ ಸುಮ್ಮನೆ ಹಾಕಿ ಕರಿಬೇಕ ಬಡ್ದು ನನ್ನ ಮಗನ.
ನೀನ ಯಾರೊಬ್ರು ಹೋಗಂತವ
ಏ ಯಾರಲ್ಲ, ಅಕ್ಕಿ ಏನ್ರ ಬಂದು ನನಗೆ ಹ್ಞೂ ಅಂದ್ರೆ ನೀವು ಸುಮ್ಮನೆ ಹೋಗ್ಬೇಕು, ನಿನಗೇನ್ರ ಹ್ಞೂ ಅಂದ್ರೆ ಸ್ವಲ್ಪ ಕೃಷಿ ಒತ್ಬೇಕು, ನಾ ಚಲೋ ಆಗಲ್ತದ.
ಏನಿಲ್ಲ, ಪಟ್ನ ಬಡದ್ ಕಳ್ಸೇ ಬಿಡ್ತಾನ ನಿನ್ನ.
ಹಾ ಹಾ, ಹಂಗಾದ್ರೆ ಅಡ್ಡಿ.
ಹಾ,
ಅಮ್ಮ ತಾಯಿ ಇಳಿದು ಬಾ, ತಾಯಿ ಇಳಿದು ಬಾ.
ನಿಮ್ಮವ್ ಇಲ್ಲೇನು ಹಿಟ್ಟಿನ ಪಲ್ಯ ನೀಡಿಸ್ಕೊಳಕ್ ಬಂದಳ.
ಓ ವಿಗ್ ತೊಗೊಂಬಂದ್ರೆ ಅಕ್ಕಿ ಯಾಕೆ ಹೊರಗೆ ಬರ್ತಾಳ?
ಮತ್ತ ಅಮ್ಮ ತಾಯಿ ಇಳಿದು ಬಾತಿಲ್ಲಿ ನಿಮ್ಮ ಆಕೆ ಆಗಿಲ್ಲಕಿನ್ನು ನಮ್ಮಿಬ್ರಕ್ಕೆ.
ನಮ್ಮಕ್ಕಿ ನಮ್ಮಕ್ಕಿ. ಹ್ಞೂ, ನಮ್ಮಿಬ್ರು ಒಂಬಲಕ್ಕಿ.
ಬರ್ಲಿ ಬರ್ಲಿ.
ಅರೆ ಹಾಡ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया।
ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯಂಗ ಮಾಡಿದೆ. ಕ್ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯಂಗ ಮಾಡಿದೆ.
ವಾಹ್, ಎಷ್ಟು ಚಂದ ನಾರ್ತವ ನನ್ನ ಕೂದಲ.
ನಿಮ್ಮ ಮೌನ ಹ್ಯಾಗ್ನ ಸತ್ತಂಗ ನಾರಗತ್ತಾವು, ಇವನು ಚಂದ ನಾರ್ತಾವ. 10 ರೂಪಾಯಿದ್ದು ಒಂದು ಸಾಬಾನ್ ಪುಡಿಯಾರ ಕೊಡ್ಸ್ ನಿಮ್ಮ ಮೌ ಒಗದು ಒಣಾಕ್ಯಾರ ಒಣಾಕತ್ತಾಳ ಬಿಸಿಲಿಗೆ ಅದನ್ನ.
ಅಪ್ಪಾಜಿ ಬೇಸ್ ಬರ್ಸಂಗ್ ಸಾವಕಾಶ ಬರ್ಸಂತ ಹೇಳ ಪುಟ್ಯಾಕತ್ತಿದ್
ಏನು ಯಾಕ ಕಡಿಮೆ ಇಟ್ಕೋರಪ್ಪ, ಹೇಳಿಂತವ ಹೇಳೀನಿ ಹೇಳಿ ಬಂದಳಕಿ ಬಂದಳಕಿ.
ಡೋಲ್ಕಿ ಅವ ಬದಲೇ.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ಹೇ ಬಪ್ಪಾರೆ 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 ಈ ಹೆಣ್ಣ, ಹೇ ಬಪ್ಪಾರೆ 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 ಈ ಹೆಣ್ಣ, ಪಾಪಪ್ಪಿನ್ನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಪಾಪಪ್ಪಿನ್ನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೇನೆ.
ಹೌದಾ?
सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक, मुझे प्यार करो, मुझे प्यार, मुझे प्यार करो, मुझे प्यार करो।
ಸಂಜೆಲೆ ಹಿಡದ ಮುಂಜಾನೆ ತನ, ಮುಂಜಾನೆ ಹಿಡದ ಸಂಜಿತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ ನಾ ಮಾಡ್ತನ
ಏಯ್!
ಪ್ರೀತಿ ಮಾಡ್ತನ,
ಮಾಡ್ತೇನೋ
ನಾ ಮಾಡ್ತನ ಪ್ರೀತಿ ಮಾಡ್ತನ.
ಯಪ್ಪ, ಎಷ್ಟು
ಲಕ್ಷ್ಮೀ.
ಏನಾತ್ಲಿ?
ಕಾಲಿಟ್ನ ಯಾರ ಮೇಲೆ ಕಾಲಿಟ್ ನೋಡ
ಕಾಲಿಟ್ಟಿಲ್ಲ. ನಮ್ಮಿಬ್ರು ಹಾಡ ಕೇಳಿ, ನಮ್ಮಿಬ್ರು ಹಾಡ ಕೇಳಿ ನಿಮ್ಮ ಅವ್ವ ಮನ್ಯಾಗ ಕೂತ್ ರಾಗ ಮಾಡಕತ್ತಾಳ.
ಬಾರಮ್ಮ.
ಎರಡು ಮಂಗೆಗಳು ಇಲ್ಲೇ ನಿಂತಾವಲ್ಲ.
Yes, you are exactly correct and perfectly madam. ಒಂದು ಸುಂದರವಾದ ಹೆಣ್ಣು ಮಂಗೆ ಹರಕ ಡ್ರೆಸ್ ಹಾಕೊಂಡು ಮೂಡಿ ಬಂದಾಗ ಅದನ್ನ ಹೆಂಗೆ ಹೊಲಿಬೇಕಂತ ವಿಚಾರ ಮಾಡ್ಬೇಕಾದ್ರೆ ಅಲ್ಲಿ ಗಂಡು ಮಂಗೆಗಳು ಟಂಗ ಟಂಗ ಜಿಗಿಬೇಕಲ್ಲ.
ಎಸ್, ಅದ್ರಾಗ ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಅಕ್ಕಿ ಅದನ್ನ ಕೇಳಿದ್ದನು, ಕೇಳಿದ್ದಲ್ಲ ಅಕ್ಕಿ.
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಕತ್ಲೆ.
ಏನಂತ
ನಾಳೆ ಹಿರಿಯರೊಳಗೆ ಮಾತು ಬರ್ತಾವ, ಇರ್ಲಾರ್ದ ನನಗೆ ಗೊತ್ತಿದ್ದಾವ ನೀರು ಹೇಳ್ಬೇಕಿಲ್ಲತ್ತ.
ಹೇಳು, ಹಡಪದಂತ ಹೇಳು ನನಗೆ.
ಹಾ, ಅವಂಗ ಎಡ್ಕಿನ್ ತೊಡೆ ಬಲ್ಕಿನ್ ಸೈಡ್ ಹಡಪತ್ತೈತಿ.
ಅಲಾಲಾಲಾಲ, ನಿನ್ನ ಹೆಸರಲ್ಲಿ ಚೀಟಿ ಬರ್ದಿಟ್ಟು ಸತ್ತು ಹೋಗ್ಬಿಡ್ತೋಳು.
ಬೇಡ ಬೇಡ ಬೇಡ.
ಸಾಕ್ಷಿಗೆ ವಿಗ್ಗು ಹೊಳಿ ಮುಂದಿಟ್ಟಿರ್ತೀನಿ.
ಅಯ್ಯ, ಇವರು ಇಲ್ಲೇ ಇದಾರಲ್ಲ.
ಅಪ್ಪಾಜಿ, ಅವರೆಲ್ಲರೂ ಈಗೂ ಹಿಂಗಾಚೆ ಬರ್ತಾರಂತ.
ಏ ಹಾಪ್ ನನ್ನ ಮಗನ
ಅವರಲ್ಲೇ ನಿನ್ನ ಕರೆ ಆಗ್ತಾಳಕ್ಕೆ.
ನೀನ.
ಹಾಪದ್ಗಳು ಹೋಗ್ಬಿಡ್ತದ.
ಆ ಹಾಯ್,
ಆ ಅಯ್ಯೋ
ಹಲೋ
ಮಾತಾಡುವ
ಹಲೋ
ಎಷ್ಟು ಸಲ
ಅಂಕಲ್.
ಬಿಡು, ಮುಂದಲ್ ತುದಿ ಕೆಂಪಾಕತ್ ಮತ್ತೆ ಸಿಗರೇಟ್ ಹಚ್ಬೇಕು ನಾನು. ಆಕೆ ಅಂದಿ ಸಿಟ್ಟು ಬಂದಿಲ್ಲ ನನಗೆ. ನೀ ಏನು ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಪಾಡ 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 ಮಾಡಿದಲ್ಲ, ಮೆಟ್ಲೆ ಹೊಡ್ಕಿನ ಪೆಟ್ಟು ಹತ್ತೊಳ್ಳೆ ಈ ಮಾತು ನನಗ.
ಅಪ್ಪಾಜಿ, ಒಂದ್ ಹೆಣ್ಣಾಗಿ ಇಷ್ಟ ಅಸಹ್ಯ ಮಾಡ್ಯಾಳ ಅಂದ್ರ ಆಕಿ ಗಂಡಸಾಗಿ ನೀ ಬಿಡಬೇಡ.
ಆ ಏ ಆ ಹಾ ಏನು?
ತೋರ್ಸು, ತಗೋ ತೋರ್ಸು.
ಒಳಗಿನ ಆಕ್ರೋಶದ ಕುದಿಯ ಜ್ವಾಲೆಯನ್ನು.
ಆಹಾ, ಜ್ವಾಲಾಮುಖಿ ನಂದು ಸ್ವಂತ ಗುಲಾಬಿದು.
ನಿಂದು ಗುಲಾಬಿ ಐತೆನ?
ಮತ್ತ ಜ್ವಾಲಾಮುಖಿ ಗುಲಾಬಿನೇ ಇರುತ್ತ.
ಒಂದೊಂದು ಕರ್ಗ ಇರ್ತಲ್ಲ.
ಅವು ಎರಿ ಬಿಮೆ ಸ್ಫೋಟ ಆಗಿದ್ವು ಹೊಳ್ಯಾಗ.
ನಿಂದು
ಹಲೋ,
ಹಲೋ,
ಕಾಮುಕ ಕಣ್ಣದಿಂದ ನೋಡ್ತಾಳ ನೋಡ್ ನನಗೆ. ಹಾಯ್ ಹಂಟಿ.
ಹಾಯ್. ನಾನಂಟೆ ನಾ ಯಾಕಂಟೆ ಟಕಳ ಅಜ್ಜ.
ಅಪ್ಪಾಜಿ, ಓಡಿ ಹೋಗಿ ಎಲ್ಲ ಅಂಗಡಿ ತೆಗಿಸಿ ರ್ಯಾಪ್ಟರ್ ಬಳಿ ತೊಂಬ ನನಗೆ.
ಓ
ಎದಕ್ಲೆ ಅವು?
ಅದನ್ನ ಹಾಕೊಂಡ್ ಬಡ್ಕೊಂಡ್ಬಿಡ್ತೀನಿ.
ಬ್ಯಾಡಪ್ಪ, ಸೆಪ್ಟಿಕ್ ಆಗತ್ ಮತ್ತೆ ಎಲ್ಲಿ ಮೊದಲ್ಕೊ ಇಲ್ಲಿ.
ಮತ್ತೇನೋ ಸಣ್ಣ ಹುಡ್ರು ಚಡ್ಡಿ ಬಿಸ್ದಂಗ ಮಾಡ್ತಾಳಕ್ಕಿ.
ತಿಳುವಳಿಕೆ ಇಲ್ಲ ಅಳಕಿ.
ಏ ಸಿಂಹದ ಕೂದ್ಲೆ ಮಾಡಿಸಿದ್ದು.
ಯಪ್ಪ, ಸಿಮ್ಮದ ಕೂದ್ಲ ಇವು ಎಲ್ಲಿವು?
ಹೌದು, ಮಕ್ಕೊಂಡ ಕತ್ತರಿಸ್ಕೊಂಡ್ ಬಂದಿನಿ ಅಲ್ಲಿ. ಅಪ್ಪಾಜಿ ಕುತ್ತಿಗೆ ಮೇಲೆ ಏ ಅಂತ ಇವು ತೊಗೊಂಬಂದಿ ನಾವಿಬ್ರು.
ಕೆಳಗಿದ್ದಿದ್ದಿಲ್ಲ
ಹೋಗ್ಲಿ, ಇಬ್ರು ನಿಂತ ಏನ್ ವಿಚಾರ ಮಾಡಕತ್ತೀರಿ?
ಏನು ನಾವಿಬ್ರು ಸೇರಿ ನಿಂದ ವಿಚಾರ ಮಾಡಕತ್ತಿದ್ವಿ.
ಏನ
ನಾವಿಬ್ರು ಸೇರಿ ಈಕಿನ ಲವ್ ಮಾಡಕ ಹತ್ತು ಬಿಟ್ಟಿವಿ. ಆದ್ರ ಆಕಿ ಇಬ್ರಾಗ ಒಬ್ರು ಮದುವೆ ಆಗ್ಬೇಕಲ್ಲ, ಅದಕ್ಕೆ ನೀನು ಇಬ್ರಾಗ ಒಬ್ರು ಮದುವೆ ಆಗ್ಬೇಕು, ಒಬ್ರನ್ನ ಮದುವೆ ಆಗ್ಬೇಕು, ಒಬ್ರನ್ನ.
ಸರ್, ವಿಗ್ ಯಾರ ಕೈಯಾಗಾರ ಕೊಟ್ಟು ನಿಮ್ಮ ಅವ್ಗೆ ತಲುಪಿಸ್ಬಿಡ್ರಿ.
ನಾನು ನೋಡು,
ಯಾಕಂದ್ರೆ ನನ್ನ ಕೈಯಾಗ ನೀವು ಹಾಪ್ ಮಾಡಿರುವಾಗ ಎಲ್ಲ ಲಕ್ಷಣಗಳು ಕಾಣಕತ್ತಾವ.
ಅದನ್ನ ಚೇಂಜ್ ಮಾಡ್ಲಿಕ್ಕೆ ಬರಲ್ವೇ?
ಹೆಂಗ್ ಬರ್ತಾನೆ ಮತ್ತೆ ನೀ ಇಬ್ರೊಳಗೆ ಒಬ್ಬನ ಇಬ್ರೊಳಗೆ ಒಬ್ಬನ ನಿನ್ ಕಡೆನ ಯಾಕೆ ಕೈ ಮಾಡ್ಕೋಕತ್ತೆ?
ಅದು ಕೈ ದಾಟಿ ಬರವಾಲ್ತ ಹಿಂಗ.
ಒಂದು ಕೊಟ್ರೆ ಎಲ್ಲ ಬರುತ್ತಾ. ಅವಿ ನೀ ಮಜ್ರದನಿ ಹಂಗೆ ಹಾಕೊಂಬಂದು ಇಬ್ರೊಳಗೆ ಒಬ್ಬನ ಲವ್ ಮಾಡು.
ಏನು?
ನಾನೇನ್ ತಲೆ ಕೆಟ್ಟತ್ತೆ ಅಂತ ತಿಳ್ಕೊಂಡೆನ? ಹಾಪ್ ನನ್ನ ಮಕ್ಳ ನಿಮ್ನ್ಯಾಕ ಆಗಲ್ಲ.
ಹಾಪಂತ ನಾವು ಯಪ್ಪ
You mean ಹಾಪ್ ನನ್ನ ಮಕ್ಕಳ? ಏ ಬೇಡ ನಾ ಇಲ್ಲ.
ಆದ್ ಬಿಡ್ತೀನಿ ಮತ್ತೆ. ಹ್ಞೂ ಹಾಪದ್ಲಕ್ಕಿ.
ಈಗ ಆಕೇನ್ ಅಂದಳಪ್ಪ ನಮಗ, ನೀ ಹಾಪ ನಾ ಹಾಪ ಇಬ್ಬರನ್ನ ಮಾಡ್ಕೊಂಡ್ಬಿಡ್ಲಿ, ಫುಲ್ ಆಗಿಬಿಡ್ತಾಳ.
ಹ್ಞೂ ಹಾ ಹೌದಲ್ಲವಿ. ಅವ್ನು ನಮ್ಮ ದೋಸ್ತ್ ಏನೋ ಅಂತ ತಿಳ್ಕೊಂಡಿದ್ದೆ ನಾನು, ಭಾರಿ ಸೈಡ್ ನಾವ. ನಾನು ಹಾಪ ಇವ ಹಾಪ, ಈ ಕಡೆ ಸೈಡ್ ನಾವು ಇಬ್ರು ಫುಲ್ ಆಗಿಬಿಟ್ಟಿವಿ.
ಹ್ಞೂ
ಈ ಕಡೆ ಒಂದೇ ಸೈಡ್ ನೀ ಫುಲ್ ಅದಿ, ನಾವೆಲ್ಲರೂ ಸೇರಿ ಫುಲ್ ಫುಲ್ ಆಗಿಬಿಟ್ಟಿವಿ.
ಆಗಂಗಿಲ್ಲ, ಇಬ್ಬರು ಮದುವೆ ಹಾಕಿ ನನ್ನ ತಲೆ ಕೆಟ್ಟಿಲ್ಲ.
ಎಸ್, ಅವ್ನು ಹೇಳ್ತಾನೆ 2800 ರೂಪಾಯಿ ಕೊಟ್ಟು ಒಂದು ಹಣಿಗೆ ಕೊಡಿಸಿದ್ ನಿನ್ನ ನಾನು.
ಎದಕ್ಕ?
ಹಿಕ್ಕೊಂಬಾರು ಅಂತಂದ್ರೆ ಏನೋ ಹಿಕ್ಕೊಂಬಾರ ತಲೆ ಕೆಟ್ಟ ತನ್ನಾಗತ್ತಲ್ಲ ನಮ್ಗೆ ಅಕ್ಕಿ.
ಏ ನಿಮ್ಮ ಅವ್ನ ಕೂದ್ಲು ಕೆಟ್ಟ ಒಂದಿಲ್ಲ ಆಕಿ, ಒಳಗಿನ ತಲೆ ಕೆಟ್ಟ ತಂದಾಳಾಕಿ.
ಹ್ಞೂ, ಅದು ಒಳಗೆ ಇರುತ್ತಾನ ಅದು, ನನಗೇನು ಗೊತ್ತದ.
ಹ್ಮ್
ನೈಟ್ ಬಂದ್ಬಿಟ್ಟಿರ್ತೀನಿ ಮನ್ಯಾಗ ಅದನ್ನ.
ಹೌದೌದು.
ಅಪ್ಪಾಜಿ ಈಕಿನ ಹಂಗೆ ಬಿಡೋದು ಬೇಡ, ಈಕಿ ಇಲ್ಲಿ ಹೊಡಿತಾಳ ಈಗ ನನಗೆ.
ಹ್ಮ್ ಹ್ಮ್ ಹ್ಮ್
ಓಯ್, ನಿನಗೆ ನಾನು 1,08,000 ರೂಪಾಯಿ ಕೊಟ್ಟು ಬಾಂಬೆ ಕಳಿಸಿದ್ನಲ್ಲ, ಚಲೋ ಡ್ರೆಸ್ ತಗೊಂಬ ಅಂತ ಹೇಳಿದ್ದೆ.
ಏನ
ಅಲ್ಲಿ ಉಳಿದು ಸಿಮೆಂಟ್ ಚೀಲ ತಗೊಂಡು ಹೊಲ್ಕೊಂಬಂದಿಯ. ಇವೆಲ್ಲ ಉಸುಕ್ ಹೊರ ಚೀಲಿವು,
ಅದು ಮನ್ಯಾಂದ ಹಳಿ ಮಜ್ಜರ್ದಾನೆ ಅದು.
ಉಸುಕಿನ ಚೀಲಿವು, ಉಸುಕಿನ ಚೀಲಿ ಮಕ್ಕಳ. ಒಂದು ನೆಟ್ರ ಕಟ್ರಿ ಸೆಂಟ್ರದಾಗ ಹಾರಿಸಾಡ್ ಬಿಡ್ರಿ ನನ್ನ. ಇದೇನು ವಾಲಿಬಾಲ್ ಅಲ್ಲೇ ಇದು.
ಹೆಂಗ್ ಕೂತು ಹೆಂಗ್ ಕೂತು
ಹೆಂಗ ಮುಟ್ಟಿದ್ಲು, ಹೆಂಗ ಮುಟ್ಟಿದ್ಲು ಮಗನ. ಹೆಣ್ಣು ಮಕ್ಕಳು ವಾರದಾಗ 2 ಸಲ ಬಡ್ಕೊಂತಿದ್ರೆ ಬಾಡಿ ಇಂಪ್ರೂವ್ ಆಕತಿ.
ಮಾಡ್ಕೊ.
ಈಗ ಇದೇನು ಮಾಡ್ತಿ, ಮ್ಯಾಲೆ ಕುಂತು ಬಿಡಿತಾಳ ನೋಡಕ್ಕಿ. ಓಯ್, ಇಂತಲ್ಲಿ ಜೋರು ಬಡ್ದಿಲ್ಲ, ಇಲ್ಲೇ ಸಣ್ಣ ಮೆದುಳು ಇರುತ್ತ.
ಏನ? ಹಾ
ಹೆಚ್ಚು ಕಡಿಮೆ ಆಗಿ ಜೋರು ಪೆಟ್ಟು ಬಿದ್ದು ಪಟ್ನ ಪುಟ್ಟದ ಮ್ಯಾಲೆ ಹೋದ್ನಿ ಅಂದ್ರೆ who is responsible for my family?
ಏನ
ಅಪ್ಪಾಜಿ ಪಟ್ನ ಬೋರ್ ಗಾಡಿ ಕರ್ಸಿ ಹೇಳ್ತಾನ, 2 ಇಂಚು ನೀರು ಬೀಳ್ತ ನೋಡಿ ಹೊಡೆದ್ರೆ. ಒಂದು ಸ್ಟಿಂಗರ್ ತರಿಸೋ, ಕಾಲಿಗಾರ ಬೀಳಲಿ ಅದೇನು
ಸ್ಟಿಂಗ್ ಯಾಕೆ ನಿನಗೆ ರೆಡ್ ಬುಲ್ಲ ಕುಡಿಸ್ತೀನಿ, ಆದ್ರ ಸತ್ಯ ಮುಚ್ಚಿಟ್ಕೋಬೇಡ, ಕರೆ ಹೇಳು.
ಚಾ ಬಂತ
ಆಕಿ ಮ್ಯಾಗ ಕೂತಿದ್ದಳಲ್ಲ, ಏನಾರ ಕಾಂತ್ಯ?
ಮೂರು ಬರ್ಬೇಕು ಅವು. ಅಪ್ಪಾಜಿ ಆ ದೇವ್ರ ಮೇಲೆ ಇವತ್ತ ಕೆಟ್ಟ ಸಿಟ್ಟು ಬಂದಿದ್ದ ನನಗೆ.
ಯಾಕ
ಆ ದೇವ್ರ ಎರಡು ಕಣ್ಣು ಇಲ್ಲಿ ಕೊಡೋ ಬದ್ಲಿ ಇಲ್ಲಾರ ಕೊಡಬಾರ್ದ.
ರೂಟ್ ಕಾಣ್ಲಿಕ್ಕ ಮ್ಯಾಪರ್ ಹಾಕ್ಬೇಕಿಲ್ಲಿ.
ಇವು ಟವರ್ ಫೇಲ್ ಇತ್ತು, ನಾವು ನಾ ಫೇಲ್ ಆಗ್ಬಿಡ್ತದು.
ಕೈ ಬಂದದ್ ಬಾಯಿ ಬರ್ಲಿಲ್ಲ ನೋಡಿ.
ಕೈ ಬಂದಿದ್ದು ಕಣ್ಣಿಗೆ ಬರಲಿಲ್ಲ.
ಹೆಂಗ್ ಮುಂದಿನ ಯಾಕ
ಆಕಿನ ನಾವು ಅಲ್ಯ ಸಡ್ಲ ಬಿಟ್ರೆ ಗಂಡಸರನ್ನ ಬಸರು ಮಾಡ್ತಾಳ ಆಕಿ.
ಹಂಗದ?
ಎಂತೆಂತ ಆನೆ ಅಂತ ಹೆಣ್ಣು ಮಕ್ಕಳನ್ನ ಪಳಗಿಸಿ ಸಿಂಹಾಸನ ಮೇಲೆ ಕುಂಡ್ರಿಸ್ಕೊಂಡು ಮಗ ನಾನು. ಅಂಥದ್ದು ಈಕಿ ಏನು ಮರಿಯ ನನ್ನ ಬಗ್ಗಿಸಿ ಬಾರಿಸ್ಬಿಟ್ಲು. ಅಪ್ಪಾಜಿ ಕ್ಯಾನ್ವಾಸ್ ಅಪ್ಪ ಆಗುದಿಲ್ಲ ನಂಗೆ ಗೊತ್ತೈತಿ, ನಿನಗಲ್ಲ ನನಗ ಆಗುದಿಲ್ಲ ಈಗ.
ಆಗಂಗಿಲ್ಲ.
ಅಪ್ಪಾಜಿ ನನ್ನ ಬ್ಯಾಟಿಂಗ್ ಔಟ್ ಆತು.
ನಂದೇನು ಸ್ಟಂಪ್ ಮುರಿರ್ಬೇಕಂತ ಮಾಡೇನು?
ಸ್ಟಂಪ್ ಮುರಿತಂದ್ರೆ ಹೊಸದರ್ ತರೋನು, ಇಲ್ಲಕಂದ್ರೆ ಪೇವಿ ಕ್ವಿಕ್ ಹೆಚ್ಚಾಡೋನು.
ನಿಂದು ಬ್ಯಾಟ್ ಮುರಿತಂದ್ರ ಚಿಂತೆ ಮಾಡಬೇಡ, ಬಡಿಗ್ಯಾರ ಹೇಳಿ ಮಾಡ್ಸುನು, ಇರ್ಲಿಲ್ಲ ಅಂದ್ರ ದಾರ ಸುತ್ತಾಡುನು.
ಯಾಕೆ ಆದ್ರೆ ನನ್ನ ಬ್ಯಾಟ್ ಪುಡಿ ಪುಡಿ ಮಾಡ್ಯಾಳಾಕಿ.
ನಂದ ಸ್ಟಂಪ್ ಹೋದ ಒಲ್ಯಾಗ ಹಾಕಿ ಸುಟ್ಟಾಳಾಕಿ,
ಏನು ಕೆಟ್ಟದಳು ಈ ಹೆಣ್ಣ, ತನಗೆ ಬ್ಯಾಡಂದ್ರೆ ಬಿಡ್ಬೇಕ, ಮತ್ತೊಬ್ಬರು ಯೂಸ್ ಮಾಡ್ತಾರ, ಅದನ್ನೂ ಸಹಿತ ಸತ್ಯನಾಶ ಮಾಡಿರ್ತಾಳಂದ್ರೆ.
ಯಾರ್ದು ಬಿಡುದಿಲ್ಲ ಆಕಿ. ಬಿಡ್ಬೇಕು
ಹೇ, ಇಂಥ ಹೆಣ್ಣು ಎಲ್ಲಿ ನೋಡಿಲ್ಲ ನಾನು.
ಒಟ್ಟ ಇಲ್ಲ.
ನನ್ನ ನೋಡಿಲ್ಲ.
ಎರಡನೇ ಚಾನ್ಸ್ ಬಂದ್ರೆ ಬರ್ಬೋದು ಅಪ್ಪಾಜಿ. ಕಣ್ಣು ಮ್ಯಾಕ್ ಮಾಡಿ ಈ ಸಲ.
ವಲ್ಯ.
ವಲ್ಲ.
ಅಲ್ಲೇ ಆಗಂಗಿಲ್ಲ.
ಹೊಡಿಸ್ಕೊಳವ್ ನಾ ಹಾಕಿದ ಅಪ್ಪಾಜಿ. ಅಪ್ಪಾಜಿ, ಒಂದು ಕೆಲಸ ಮಾಡೋಣ ಅಪ್ಪಾಜಿ.
ಏನು?
ನಮ್ಮಿಬ್ಬರದು ಇಲ್ಲ ಅಂತಂದು ನಮ್ಮಿಬ್ರಿಗೆ ಗೊತ್ತೈತಿ, ಆಕಿ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆಕಿ ಗೊತ್ತು ಮಾಡಿಕೊಡೋದ ಬೇಡ, ನಮ್ಮ ಕಡೆ ಐತಂತ ಹಾಡಾಡೋಣ ನಾವು. ಅದಕ್ಕಾಗಿ ನೀ ಹಾಡು ಹಾಡು, ನಾ ಪ್ರಪೋಸ್ ಮಾಡ್ತೀನಿ ಅಷ್ಟ.
ಇಷ್ಟ ದೋಸ್ತ, ಒಂದ್ ಹಾಡು ಹಾಡಿನಿ ಅಂದ್ರೆ ಹುಡುಗಿ ಹುಚ್ಚಾಗಿ ಲಚ್ಚ ತಲೆಗೆ ಮುತ್ತ ಕೊಟ್ಟಿರ್ಬೇಕು ನಿನಗ.
ನೀ ಮೊದಲೇ ಹೇಳ್ಬೇಕು ಬೇಡ ನನಗೆ, ಚಾ ಹಚ್ಕೊಂಡ್ಬರ್ತಿದ್ದೆ.
ಏನ್ ಮಾಡ್ತಿದ್ದಿ? ಆಕಿನ ಹಸ್ತಾಳ, ಚಾ ಚಾ ಪುಡಿ ಕೂಡ ಹಸ್ತಾಳ ಆಕಿ. ಜಾಲೆ ಜಾಲೆ ಜಾಲೆ.
ಹಾಡು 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 ಎಲ್ಲ ಖಾಲಿ ಖಾಲಿ. ರುಚಿ ಅಲ್ಲಿ ಹುಡುಕಾಡ್ಬೇಕಾ ನಾನು? ರುಚಿ ಅಂತದು.
ಅಪ್ಪಾಜಿ ಹಾಡ್ ಹೆಂಗಿತ್ತ, ಹಾಡ್ ಹೆಂಗಿತ್ತ?
ಬಸವ, ಆಕಿ ಚಂದ ಕನ್ನಡ ಹೇಳಿದ್ರೆ ಇನ್ನೊಂದ್ಸಲ ಹೇಳ್ರಿ ಮಾಮಾರ ಅಂತ ನನಗೆ ಆಕಿ. ಅಂತದ್ರ ನೀ ಹೋಗಿ ನೇಪಾಳ ಭಾಷೆದಾಗ ಜಪಾನ್ ಒಳಗೆ ಹಾಡಿದ್ರೆ ಆಕಿ ಹೆಂಗ್ ಗೊತ್ತಾಗತ್ತ?
ನೀ ಹಾಡು ಅಂದಿಲ್ಲ, ಮತ್ ನಾ ಏನ್ ಮಾಡೀನಿ?
ಹಾಂ, ಹಾಡಿದೆ ಬೇಡ, ಕನ್ನಡ ಹಾಡು, ಕನ್ನಡ ಹಾಡು, ಕನ್ನಡ.
ಮುಗೀತಲ್ಲ ಕನ್ನಡದಾಗ. <laughs> ಜಾಲೆ ಜಾಲೆ.
ಅವೇ ಖಾಲಿ ಖಾಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಕತೆಯಲ್ಲಿ ಸಿಗದೆ ಹೋದೆಯ ಜಾಗದಲ್ಲಿ ಕಚ್ಚಿಟ್ಟುಕೊಂಡೆ ಕಣ್ಣೀರ ಸುರಿಯಲೋ.
ಹಲಿಗೆ ಹರಿತೈತಿ ಅದು, ಹಲಿಗೆ ಹರಿತೈತಿ ಬಿಡು ಬಿಡು.
ಅವಿ ಇಲ್ಲಿ ಬೇಡ, ಊರಾಗ ಹೋಗೋಣ.
ಮೂರು ಬೆಳಗ್ಗೆ
ಊರಾಗ ಹೋಗಿ ಮಂಗ್ಯ ಸತತ ಪಟ್ಟಿ ಎತ್ಬಿಡ್ನು.
ಅಪ್ಪಾಜಿ ಅರ್ಬಿ ನೋಡ್ರಿ ಎಲ್ಲರೂ ಮನುಷ್ಯ ಅಂದ್ ಗೊತ್ತಾಕೈತಿ. ಹಂಗೆ ಮಾಡಬೇಡ. ಬರೇ ಮೇಲೆ ಮಾಡುವ ಒಂದು ಮುರು ಕುರ್ಚಿ ತಗೋ, ಹಗ್ಗ ತಗೊಂಡು ಅದಕ್ಕೆ ಬಿಗದು ಬಂಡಾರ ಕುಂಕುಮ ಸೇಸ್ ತುಗ್ಗಿ ಕರೆಂಟ್ ಹಿಡಿದು ಮಂಗ್ಯ ಸತ್ತದ ಪಟ್ಟಿ ಐತಿ ಬಿಡು, ಹೊಯ್ಕೋತ ಯಾವ ನೀ ಸಿಂಬಿ ಧರಿಸಲಿ ಮುಗುರ ತುರ್ಕಿಯಲ್ಲಿ.
ಪುಣ್ಯ ನಿಂದು ಸಾಡ್ಲ ಬಿಟ್ರ.
ಅರ್ಥವಾಯ್ತು ಬಿಡಿ ಸರ್. ನೀವು ನಾನು ಸತ್ತಿನ ನನ್ನ ಸ್ಟೇಟಸ್ ಇಡಾಕತ್ತಾರ ನನ್ನ ಕ್ಯಾಶ ಮಾಸ್ತರ್.
ನೀ ಏನ್ ಹೇಳಿದ್ ನನಗ?
ಏನು ಹೇಳಿದ್ದೆ?
ಕನ್ನಡದಾಗ ಹಾಡಂದಿ.
ಹೌದು, ಹಾಡ್ದಿ.
ನಾ ಏನ್ ಮಾಡೀನಿ? ಮುಗೀತಲ್ಲ.
ಏ ಹಂಗಲ್ಲಪ್ಪಾಜಿ, ಒಂದ ಮಾತನಾಗ ಹೇಳ್ತಾಳು. ಅಕ್ಕಿ ಏನದಳಲ್ಲ, ಕೈ ಹಿಡಿಬೇಕು ನಂದು.
ಯಾವಾಗಲೇ ಇವತ್ತು ಕೈ ಹಿಡ್ಬೇಕತ್ತೆ, ನಾಳೆ ಮತ್ತೊಂದು ಹಿಡಿಬೇಕತ್ತೆ. ಯಾವ ಮಾಡ್ತಾನ ಹೋಗೆ?
ಯಪ್ಪ,
ಏಯ್, ನಾನೇ ಆರ್ಕೆಸ್ಟ್ರಾ ಇಟ್ಟನ ಹಾಡಂಗಿಲ್ಲ ಹೋಗೆ.
ಏ ಅಪ್ಪಾಜಿ, ಇದ್ರ ಸಂಬಂಧ 8 ಕಿಲೋಮೀಟರ್ ನಡ್ಕೋತ ಬಂದೀವಿ ಈಗ. ಹಂಗ ಮಾಡ್ಬಿಡಪ್ಪ, ನಿನ್ ಕೈ ಮುಗಿತು ನೋವು, ಇದು ಕೈ ಎಲ್ಲ ಕಾಲ ತಿಳ್ಕೊತ ನೋವು.
ಅದ್ನ ಕಾಲ ತಿಳ್ಕೊತಿ, ಕಾಲ್ ಕಾಲ್ ಅವನು ಕಾಲ್ ಹೋದ್ ಕೈ ಮಾಡ್ತಾನ, ಕೈ ಹೋದ್ ಕಾಲ್ ಮಾಡ್ತಾನ ಮಗ. ಈಗೇನು ಕೈ ಹಿಡಿಬೇಕಲ್ಲ?
ಹಾ, ಕೈ ಎಲ್ಲ ಹೊಯ್ಕೋತ ಖಾಲಿ ಖಾಲಿ ಬರ.
ಜಾಲೆ ಜಾಲೆ.
ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಆಕಿ ನಮ್ಮ ಅಕ್ಕ ಅನ್ಲೇಕಿ.
ನೀ ಏನು ಹೇಳಿದಿ?
ಆಕಿ ರಾಖಿ ಕಟ್ಟಿದ್ದಕ್ಕ ನಾ ಉಂಗ್ರ ಕೊಡ್ಬೇಕು, ಹೆಂಗನ್ ಕೊಟ್ಟು ಬಿಟ್ಲ ನನಗ.
ನೀ ಕೈ ಹಿಡಿಬೇಕಂದಿದ್ದಿಲ್ಲ?
ಹೌದು.
ಮತ್ತು ತಂಗಿ ರಾಖಿ ಕೈ ಕಟ್ಲಾರ್ದೇನು ಹನಿ ಕಟ್ತಾಳೆ ಅಲ್ಲೇ?
ಹಾ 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 ಹಾ, ಅಂದ್ರೆ ಇಷ್ಟೊತ್ತರ ನೀ ನನಗೆ ಸಪೋರ್ಟ್ ಮಾಡ್ಲಪ್ಪಾಜಿ.
ನಿನಗೆ ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡೋಕೆ ಸಾಂಗ್ ಆಡಿ ಇಬ್ಬರದು ಮದುವೆ ಮಾಡಿ ಬೆಡ್ರೂಮ್ ಮ್ಯಾಗ ಕದಾಕಿ ನಾವು ಹೊಯ್ಕೋತೋಕನ
ಅಂದ್ರೆ ಇಷ್ಟೊತ್ತರೆಗೂ ನೀನು ಭರ್ಜರಿಯಾಗಿ ಮಾಡಿದ್ದು ಆ ದುಶ್ಮನ್ ಕಹಾ ಅಂತಂದ್ರ ನೋ ಮಗ್ಗಲ್ ಮೆಹೆ.
ಕಪಟ ನಾಟಕ. ಆಯ್ತಾಗಲೇ ನೀ ಅಪ್ಪ ಕೊಟ್ಟೇನ ಹೋಗಲೇ.
ಇನ್ ಮ್ಯಾಲ ನೀ ಯಾರು ಯಾರು ಹೋಗ್ಲೇ.
ಯವ್ವ, ಪ್ರಪೋಸ್ ಮಾಡಕ್ ಇಷ್ಟು ಟೈಮಾ?
ಅವ್ನ್ ಹೇಳು, ಇವನು ಪ್ರಪೋಸ್ ಮಾಡಕ್ಕೆ 3 ತಾಸು ಟೈಮ್ ತಗೊಂಡ. ಈ 3 ತಾಸು ನನಗೆ ಕೊಟ್ಟಿದ್ದೆ ಅಂದ್ರೆ ಬಿಟ್ಟು ಬಿಡ್ಲಾರ್ದ 3 ಮಕ್ಕಳು ತಾಯಿ ಮಾಡ್ತಿದ್ನೆ ನಿನ್ನ.
ಅಪ್ಪಾಜಿ, ನಿನ್ನ ಸಾಬೂನು ಅಷ್ಟು ಸ್ಪೀಡ?
ಯಾಕಪ್ಪಾಜಿ ನಿನ್ನ ಸಾಬೂನು ಅಷ್ಟು ಸ್ಲೋನಾ?
ನನ್ನ ಸಾಬೂನೇ ಇಲ್ಲ.
ಏನಾತು?
ಎಲ್ಲ ಹೆಣ್ಮಕ್ಳು ಗುದ್ದಾಡಿ ಗುದ್ದಾಡಿ ಹಚ್ಕೊಂಡು ಹಚ್ಕೊಂಡು ಇಷ್ಟ ಎಷ್ಟು ಉಳಿಸಿದ್ರು. ನಾನು ಲಾಸ್ಟಿಗೆ ಬಾತ್ರೂಮ್ಗೆ ಹೋದಾಗ ಇಷ್ಟ ಇತ್ತದು. ಉಜ್ಜಿ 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 ನೊರೆ ಬಂದು ಬಚ್ಚಲು ಮೊರೆಯಲ್ಲಿ ಸರ್ರಂತ ಜರದು ಹೋಗ್ಬಿಟ್ಟು.
ಅಯ್ಯೋ ಪಾಪ, ಮತ್ತೀಗ ಜಳಕ ಹೆಂಗ್ ಮಾಡ್ತಿ?
50 ನಂಬರ್ ಪಾಲಿಶ್ ಪೇಪರ್ ತೊಗೊಂಡು ತಿಕ್ಕೊಂತೀನಿ.
ಒಳ್ಳೆ ಅದಕ್ಕ ಕೂದ್ಲು
ಮ್ಯಾವ ಒಲ್ಲೆ ಅನ್ನಕತ್ತಾಳಕಿ, ಒಲ್ಲೆ ಅಂತ.
ನೀವು ನನ್ನ ಸಂಬಂಧ ಯಾಕೆ ಗುದ್ದಾಡ್ತೀರಿ, ಹೌದಿಲ್ಲ?
ಅವಿ ನೀ ಒಬ್ಬಕ್ಕೆ ಹೆಣ್ಣಿಲ್ಲ ಗುದ್ದಾಡಕ್ಕ.
ಬರ್ರಿ, ನಾ ಒಬ್ಬಾಕಿ ಗುದ್ದಾಡ್ಬೇಕಾ, ನೀವು ಬೇಡ. ಅದಕ್ಕಾಗಿ ಇಬ್ರು ಚಂದಂಗೆ ಡ್ಯಾನ್ಸ್ ಮಾಡ್ರಿ ನನ್ನ ಜೊತೆ. ಪಪ್ಪಿ ಕೊಡ್ತೀನಿ.
ಆ ಕಾಪಿ ಕೊಡ್ತಾಳಂತ ಒಮ್ಮೆ.
ನಾವೇನ್ ಚೀನಾದ್ರಲ್ಲಿ ಕಪ್ಪಿ ತಿನ್ನಕ ಅಡವಾ
ಕಪ್ಪಿ ಅಲ್ಲ, ಕಿಸ್ ಕಿಸ್ ಕೊಡ್ತೀನಿ.
ನಡಿ. ಊರಾಗ ಎಷ್ಟು ಟ್ಯಾಕ್ಟರ್ ಅದಾವ ಎಲ್ಲ ಹೇಳ್ಬಿಡು ನಡಿಲೆ.
ಅವು ಏಕೆ ಈಗ?
ನಮಗೆ ಮನಿ ಕಟ್ಟಕ್ಕೆ ಹೊಸು ಕೊಡ್ತಾಳಂತ ಯಾಕೆ? ನನಗೆ 2 ಸಿಮೆಂಟ್ ಚೀಲ ಕೊಡವಿ.
ನನಗೆ ಎಡ ಇಟ್ಟಂಗಿ.
ಏ ಮುತ್ತು ಕೊಡ್ತೀನಿ.
ಆ ಮುತ್ತು ನನಗೆ ಕೊಡವಿ ಅದನ್ನ. ಯಾಕಂದ್ರೆ ಇದು ಹಾಕೊಂಡು ಆಡತೀನಿ, ಕೆಟ್ಟ ಹೀಟ್ ಆಗತ್ತೆ ಬಿಡತ್ತೆ. ಅದ್ರ ಸಂಬಂಧ ಮುತ್ತಿನ ಹಾರ ಪೋಡಿಸ್ಬಿಡ್ತೀನಿ. ಎಲ್ಲೇ ಹೋದ್ರು ನನ್ನ ತಲೆನೇ ಎದ್ದು ಕಂಡಿರ್ಬೇಕು.
ಏ ಬರ್ರಿ, ಇಬ್ರಿಗೆ ಪಾ ಕೊಡ್ತೀನಿ.
ಆ ಈಕೆ ನಾವು ತಿನ್ನಂಗಿಲ್ಲ, ವಡಪ್ಪ ಕೊಡ್ತಾಳಂತೆ.
ಅದನ್ನ ಹೇಳಾಕ್ತಿಲ್ಲ ಏಕಿ?
ಮತ್ತೇನಂತಾಳಕಿ?
ಮೊನ್ನೆ ಕಟ್ಟಿ ಮೇಲೆ ಮಕ್ಕೊಂದ ಮದ್ದಿನ ಬಿಸಿಲಾಗ ನಾಯಿ ಕೊಟ್ಟೋಗಿತ್ತಲ್ಲ, ಕರಿ ನಾಯಿ ಲೊಚ್ಚ.
ಹ್ಞೂ, ಅದಕ್ಕೆ ಮುತ್ತು ಹಾರ, ಮುತ್ತಿನ ಹಾರ ಪಿಕ್ಚರ್ ಬರ್ರಿ ಅನ್ನತ್ತಾಳ ಈಕಿ. ಏ ಹಂಗಲ್ಲದು, ಅದು ಕೊಡ್ತೀನಿ ಕೊಳ್ಳೆ ಲಚ್ಚ ಅಂತ ಕೊಡ್ಬೇಕು.
ಹೆಂಗದು?
ಲಚ್ಚ ಅನ್ಬೇಕದು. ಅವಿ ಹೌದು, ಅದು ನಾಯಪ್ಪಾಜಿ.
ಈಕೆ ಅವ್ರ ತಾಯಿ.
ಓಹೋ, ಅಂದ್ರೆ ಇವಳು ನಾಯಿ ತಾಯಿಯ.
ಯಾನ ಹೋದೇನಪ್ಪ.
ಹೇಳ ಹುಡುಗಿ ನನ್ನ ನಿನ್ನ ನಡವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದೆ ನಾನು ನಿನ್ನ ಗಂಡಂತ. ಮದುವೆಗೆ ಹೊರಟಿದೆ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲ ಶಿರಳ ಹೂವ ನನಗ ಕೊಟ್ಟಲ್ಲ ಮನಗಂಡನುವ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುದಿಲ್ಲ. ಕಾಲದ ತುಂಬ ಓಡಡಿ ಅನತಿದಿ ನಾನು ನಿನಗಲ್ದಂತ, ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲ ಶಿರೋಳ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಬಡಚಿನ ಮಲಕಿ ಗೋಕಾಕ ಪಲಸ ತಿರುಗಿದ ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗವ ಕುಂದ ತಿಂದದ ನೆನಪಿಲ್ಲ, ವಿನಯಕ ಪಾಸ್ಪುಟ ಜೋಸುರಸನ ಕುಡಿಸುದ ನೆನಪಿಲ್ಲ, ಹುಕ್ಕೇರಿ ಸರಕಲ ಪಾನಿಪುರಿ ಬೆಲಪುರಿ ತಿಂದದ ನೆನಪಿಲ್ಲ. ದಿನಸಿ ದಿನ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ, ನೀ ಬಿಟ್ಟು ಹೊಟ್ಟಗ ಏನ ಗತಬತಗಳಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಲಾಲ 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 ಲಾಲ.
ಬಿಡು ಬಿಡು, ಗೊತ್ತಾತು ಬಿಡು, ಗೊತ್ತಾತು. ಒಂದ ಮುತ್ತಿಗೆ ಗೊತ್ತಾಗ್ಬಿಡುತ್ತೆ ನನಗೆ. ಈಗ ನನ್ನಕ್ಕೆ ಅಂತಂದು. What is this? ಅವೆಲ್ಲ ಉದುರಿಸ್ಕೊಂಡು ಬರ್ಬೇಕು, ನನ್ನ ಕಡೆ ಬರ್ಬೇಕಾದ್ರೆ ಫ್ರೆಶ್ ಇರ್ಬೇಕು. ಫ್ರೆಶ್.
ಅಮಾಸಿಗೆ ಹೊಕ್ಕವ್ರಿ, ಹುಣ್ಣಿಮೆಗೆ ವಾಳಿ ಬರ್ತಾವ್ರಿ. ಬರ್ರಿ ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್. ಹೆಚ್ಚಾಗಿ ಹೋದೆ.
ಹೇ ಅಪ್ಪಾಜಿ, ಹಂಗ ನಾ ಅಡ್ಡ ಸಿಟ್ಟ.
ನುಗ್ಗಿ ನುಗ್ಗಿ ಮನಿ ಮುಂದೆ ಒಂದು ಹೆಣ್ಣ ಇನ್ನೂ ಬರಲ್ಲಂಗೆ ಮಾಡ್ಕೊಂಡು ಮಗನ. ಇಬ್ಬರಿಗೆ ಅರಿಬೆ ಅವ ಬಿಟ್ಟು ಬಾಂಡೆ ತಿಕ್ಕಾಕ ಹೋದಳಾಕಿ.
ಏನ್ ಬೇಕಂತಕಿ?
ಆಕಿ ಹಿಂಗ ಆಲ್ತು ಪಾಲ್ತು ಅಡ್ಡಾಡರ ಬೇಡ ಅಂತ ಅವ್ರ ಅಪ್ಪ ಹೇಳನಂತ.
ಏನಂತ?
ಮಾರುತಿ ಕಾರ್ ಇದ್ದವನ ಲವ್ ಮಾಡ ಮಗಳೇ ಅಂತ.
ಮೊದಲೇ ಹೇಳ್ಬೇಕು ಬೇಡ. ಮಾರುತಿ ಒಮಿನಿ ಕಾರ್ ಬೇಕಂತ ಹೇಳಿದ್ರೆ ಒಂದ ತಿಂಗಳು ಟೈಮ್ ಕೊಟ್ಟರೆ ಸಾಕಾಗಿತ್ತಕ್ಕೆ, ಬೆಂಗಳೂರಿಂದ ತೊಗೊಂಬಂದ್ಬಿಡ್ತಿದ್ದೆ.
ಒಂದಾಗ ಒಂದದಿಂದ ತರ್ತಾರಲೇ ಅಲ್ಲಿಂದ ಇಲ್ಲಿಗೆ.
ಹೌದಪ್ಪಾಜಿ.
ನಿಮ್ಮ ಒಂದ್ ತಿಂಗಳು ಎದಕ್ಲೆ?
ನನಗೆ ಗಾಡಿ ಹೊಡ್ಯಾಕ ಬರಂಗಿಲ್ಲ.
ಮತ್ತ
ಅಲ್ಲಿಂದ ಒತ್ತಕ್ಕೋಂತ ಬರ್ಬೇಕಲ್ಲ.
ಇಲ್ಲಿ ನಿತ್ಯ ಅಂದ್ರೆ ತಲೆ ಮೇಲೆ ಆಮ್ಲೆಟ್ ಹಾಕ್ತಾರ ಮಗನ ನೀನು.
ನನಗರ್ಧ.
ಹಂಗದ ನೋಡ್ರಿ, ನಾವು ನಾಯಿ ನಿಕ್ಕಿದ್ ಬೋಗಾನೆ ಅಂತ ತಲೆ ಮಾಡ್ಕೊಂಡ್ ಮಂಗ್ಯಾನ ಮಗ. ಅಲ್ಲ, ಗಡ್ಡ ಬಿಟ್ಟು ಈ ವಯಸ್ಸಿನಾಗ ಈ ಮದುವೆ ವಯಸ್ಸರ ಯಾಕೆ ಬಂದಿರ್ಬೇಕು, ಆಸರ ಯಾಕೆ ಬಂದಿರ್ಬೇಕು ಈ ಮಗಗ? ಆಸೆ ಬಂದ್ರ ಬರ್ಲಿ, ನಮ್ಮ ಹುಡುಗಿನ ಯಾಕೆ ಪಕ್ಕ ನೋಡಿದ್ರೆ ಈಕೆಯಲ್ಲಿ ಬೆನ್ನ ಹತ್ತಿ ಹೋದಳ ಅಂದ್ರೆ ನಾನು ಹೊಯ್ಕೋತ ಕುಂದ್ರ ಎಲ್ಲಿ ಹಿಂದಿನ ಜನ್ಮದಾಗ ಕಾಪಿ ಹುಟ್ಟಿತ್ತು ಯಾಂಬಲ್ಲ. ಈಕಿನ ಅಲ್ಲ, ಭೂಮಿ ಮೇಲೆ ಕೆಲವೊಂದಿಷ್ಟು ಹುಡುಗಿಯರು ಅದಾರ. ಅದ್ರ ಸಂಬಂಧ ಕೆಲಸ ಬಗಸಿ ಬಿಟ್ಟು ತಿರುಗಾಡ್ತಿಲ್ಲ, ನಮ್ಮ ಕಾಲ್ ಮರಿ ತಗೊಂಡು ನಾವ ಬಡ್ಕೋಬೇಕು. ನೋಡಿ ದೋಸ್ತರ, ಕಾಲ್ಮಾನ್ ಇಲ್ಲಿಗೆ ಬಂದು ಹತ್ತೈತಿ. ಕಿಸೆದಾಗ ರೊಕ್ಕ ಇರ್ಲಿಲ್ಲ ಅಂದ್ರೆ ಅಕ್ಕನ ಮಗಳ ಮೊದ್ಲಾಗ ಅಣ್ಣ ಅಂದ್ ಬಿಡ್ತಾಳ. ಕೆಲವೊಬ್ರು ಟಕಳೆ ನನ್ನ ಮಕ್ಳು ಕದ್ದು ಕೇಳಿಸ್ಕೊತಿರ್ತಾರ, ಭಾಳ ಹುಷಾರ್ರಿ. ಉಮೇಶ್ ಕಂಬಾರ ಟೇಲರ್ ಅದಲ್ಲ, ಅವ ಇವ್ 100 ರೂಪಾಯಿ ಕೊಟ್ಟನಂತ.
ಚಿಚ್ಕೊಂಡಿ.
ಚಿಚ್ಕಂಡಿ ಹಚ್ಚ ಉಮೇಶ್ ಕಂಬಾರ್ ಚಿಚ್ಕಂಡಿ ಇವ್ರಾದ್ರೂ ಕೂಡ ನನಗೂ 100 ರೂಪಾಯಿ ಕೊಟ್ಟಾರ, ಅವಂಗೂ 100 ರೂಪಾಯಿ ಕೊಟ್ಟಾರ. ರೆಡಿ. ಇವರಾದ್ರೂ ಕೂಡ ಅಲ್ಪ ಕಲಿಗೆ 100 ರೂಪಾಯಿ ಕಲಾಗಣಕ್ಕೆ ಕೊಟ್ಟಿರ್ತಾರೆ ಅವ್ರಿಗೂ.